Pratham, ನೀವು ಇನ್ನು ಆ, ಪ್ರತಾಪ್ನ ನಿಮ್ಮ ಶಿಷ್ಯ ಆಗಿ ಸ್ವೀಕರಿಸ್ತೀರಾ ಹೇಗೆ?
ಅಯ್ಯೋ, ಯಾರಿಗ್ಯಾರು ಗುರು ಅಲ್ಲ, ಯಾರಿಗ್ಯಾರು ಶಿಷ್ಯ, ಎಲ್ಲರೂ ಬೆಳ್ಕೊಂಬಿಟ್ಟಿದ್ದಾರೆ ಬಿಡಿ. ಯಾರಿಗ್ಯಾರು ಗುರು ಆಗೋಕ್ಕಾಗಲ್ಲ. ಈಗ ಈಗ ನೋಡ್ತಿಲ್ವಾ, ಈಗ ಫಾರ್ ಎಕ್ಸಾಂಪಲ್ ಈ ಸೋಷಿಯಲ್ ಮೀಡಿಯಾ ಪ್ರಮೋಷನ್ಸ್ ನೋಡಿದ್ರೆ ಗೊತ್ತಾಯ್ತು ಯಾರು ಯಾರು ಗುರು ಅಂತ. ಬಿಡಿ, ಯಾರು ಯಾರು ಗುರು ಅಲ್ಲ, ಎಲ್ಲರೂ ಅವ್ರ ಸ್ವಸಾಮರ್ಥ್ಯದಿಂದ ಬಂದಿದ್ದಾರೆ.
ಹೇಗೆ ಆಡ್ತಿದ್ದಾರೆ ಅನ್ಸುತ್ತೆ ಬಿಗ್ ಬಾಸ್ ಮನೆಯಲ್ಲಿ ಪ್ರತಾಪ್?
ನೀವು ಒಂದು ನಿಮಿಷ ಒಂದು ನಿಮಿಷ ಒಂದು ಕರೆಕ್ಟಾಗಿ ತಿಳ್ಕೊಂಬಿಡಿ.
ಹಾ,
ಅಲ್ಲಿ ಹೋಗಿರೋ ಹದಿನಾರು ಜನ ಹದಿನೇಳು ಜನ ಗೆಲ್ಲೋಕೆ ಯೋಗ್ಯತೆ ಇರೋರೇ ಹೋಗಿರ್ತಾರೆ. ಯಾರೇ ಗೆದ್ದರು ಸೋತಿರೋರ್ಗಿಂತ ಒಂದು ಐದು ಓಟ್ ಜಾಸ್ತಿ ಬಂದಿರ್ಬೋದು ಅಷ್ಟೇ. ದಯವಿಟ್ಟು ನೀವೆಲ್ಲ ಅನ್ಕೊಳಕ್ಕೆಲ್ಲ ಹೋಗಬೇಡಿ. ನಾನು ಒಬ್ಬರನ್ನ ಗುರು ಆಗೋದು ಅಥವಾ ಯಾರಿಗೋ ಗುರು, ಈಗಿನ ಕಾಲದಲ್ಲಿ ಗುರು ಆದರೆ ಗುರುದಕ್ಷಿಣೆ ಕೊಡಬೇಕು, ಅವ್ರೇನು ಕೊಡ್ತಾರೆ? ನಾನು ಗುರುದಕ್ಷಿಣೆ ಅವ್ರು ಕೇಳೋದು ಇಲ್ಲ, ಅವ್ರು ಏಕಲವ್ಯನೂ ಅಲ್ಲ, ನಾನು ದ್ರೋಣಾಚಾರ್ಯನಲ್ಲ. ಇದು ಪ್ರತಾಪ್ ಒಳ್ಳೇದಾಗಲಿ, ಚೆನ್ನಾಗಿ ಆಡ್ತಾ ಇದ್ದಾರೆ, ಗೆಲ್ಲಿ. ಯಾರು ಕನ್ನಡಿಗರ ಮನ್ಸನ್ನು ಗೆಲ್ತಾರೋ ಅವ್ರು ಗೆಲ್ಲಿ. ನಾನು ಒಬ್ಬರ ಪರ ಹೇಳಲ್ಲ. ಅಲ್ಲಿರುವ ವಿನಯ್ ಇರ್ಬೋದು, ಸಂಗೀತ, ಪ್ರತಾಪ್, ತುಕಾಲಿ. ನೋಡಿ, ನಂಗೆ ತುಕಾಲಿದೊಂದು ಖುಷಿ. ತುಕಾಲಿ ಕೂಡ ಬಿಗ್ಗೆಸ್ಟ್ ಎಂಟರ್ಟೈನರ್ ಈ ಸೀಸನ್. ತುಕಾಲಿ ಇಲ್ಲದೇ ಕೂಡ ಸೀಸನ್ ಇಮ್ಯಾಜಿನ್ ಮಾಡ್ಕೊಳಕ್ಕಾತ. ಬಟ್ ಪ್ರಮೋಷನ್ ಯಾರು ಪೇ ಮಾಡ್ತಾರೋ ಅವ್ರಿಗೆ ಮಾತ್ರ ಒಂದು ಒಲವು ಬಿಲ್ಡ್ ಮಾಡ್ತಾ ಇದ್ದಾರೆ. ಇದು ದುರಂತ ಈ ಸೀಸನ್ದು. ಯಾವ ಸೀಸನ್ಲು ಇಷ್ಟು ವಿಕೃತತೆ ಇಲ್ಲ. ಕಣ್ ಪಾಪ ಅವ್ರ ಶೋ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ಏನಾಗಿದೆ ಅಂದರೆ ಯಾರು ಪೇ ಮಾಡ್ತಾರೆ ಅವ್ರಿಗೆ ಮಾತ್ರ ಫ್ಯಾನ್ಸ್ ಬರ್ತಾರೆ ಅಂದ್ರೆ ಹೆಂಗಿದು? ಜನನ ಕೊಂಡ್ಕೊತಾ ಇದ್ದಾರೆ ಅಂತ ಆಯ್ತು. ಅಭಿಮಾನನ, ಕಾಮೆಂಟ್ಸ್ನ, ಲೈಕ್ಸ್ನ, ಪೋಸ್ಟ್ಗಳನ್ನ ಕೊಂಡ್ಕೊಂಡು ಹಾಕ್ಸರ್. ಈಗ ಫಾರ್ ಎಕ್ಸಾಂಪಲ್ ತುಕಾಲಿ ಇಲ್ದೇ ಈ ಸೀಸನ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಸುಮ್ಮನೆ, ಹೌದಾ?
ಹೌದು
ತುಕಾಲಿಗೆ ಯಾಕೆ ಫ್ಯಾನ್ ಪೇಜ್ ನಿಮ್ಗೆ ಇಷ್ಟ ಆದರೆ ಎಂಟರ್ಟೈನ್ಮೆಂಟ್ ವಿಚಾರದಲ್ಲಿ ಅಟ್ಲೀಸ್ಟ್ ಫನ್ ಅನ್ಸ್, ಮತ್ತೆ ಯಾಕೆ ಅವ್ರಿಗೆ ಯಾಕೆ ಬರಲ್ಲ ನಿಮ್ಮ ಸೀಸನ್ಲಿ?
ಹೌದೌದು, ಫುಲ್ ಸೀಸನ್ ಫನ್.
ಅಲ್ಲ, ಒಂದು ಪ್ರಶ್ನೆ ನಾನು ಹೇಳ್ತಾ ಇರೋದು. ವಿನಯ್ ಅಗ್ರೆಷನ್ ಅಂತಾರೆ, ಅದನ್ನು ಆಮೇಲೆ ಮಾತಾಡ್ತೀನಿ. ಸಂಗೀತ ಅದು, ವಿನಯ್ದು, ಡ್ರೋನ್ ಎಲ್ಲವನ್ನು ಪಕ್ಕಕ್ಕಿಡಿ. ನಂದೊಂದು ಪ್ರಶ್ನೆ, ಪ್ರತಿ ಸಿ ವೀಕೆಂಡ್ ಸುದೀಪ್ ಸರ್ ಬಂದಾಗ ಅರ್ಧ ಗಂಟೆ ತುಕಾಲಿ ಜೊತೆ ಒಂದು ಸಂಭಾಷಣೆ ನಡೆಸ್ತಾರೆ. ಅಷ್ಟೆಲ್ಲ ನಡೆದು ಅಷ್ಟೆಲ್ಲ ಎಂಟರ್ಟೈನ್ ಮಾಡಿದಂತಹ ವ್ಯಕ್ತಿನ ಒಂದು ಫ್ಯಾನ್ ಪೇಜ್ ಬರಲ್ಲ ಅಂದರೆ ಎಲ್ಲವೂ ಪೇಯ್ಡ್ ತಾನೀಗ. ನಿಮ್ಮ ಪೇ ಮಾಡಿ ನಿಮ್ಮನ್ನು ಗೆಲ್ಲಬೇಕಾ? ನಾನು ನಿಮ್ಮನ್ನು ಪೇ ಮಾಡಿ ಗೆಲ್ಲಬೇಕಾ? ಅದರ ಅಗತ್ಯ ಇಲ್ಲ. ಸೊ ಈಗ ಏನಾಗಿದೆ ಅಂದರೆ ಒಪಿನಿಯನ್ ಬಿಲ್ಡ್ ಮಾಡೋ ಪ್ಲ್ಯಾಟ್ಫಾರ್ಮ್ ಆಗ್ತಾರೆ ಸೋಷಿಯಲ್ ಮೀಡಿಯಾ. ದಯವಿಟ್ಟು ಅದು ಆಗೋದು ಬೇಡ.
ಓಕೆ, ಇನ್ನು ಈ ಸೀಸನ್ ಅಲ್ಲಿ ಹೆಚ್ಚು ಗಮನಿಸೋದಂದ್ರೆ ಒಂದು ಟಾಸ್ಕ್ ಅಲ್ಲಿ ಸಂಗೀತ ಮತ್ತೆ ಪ್ರತಾಪ್ ಆಚೆ ಹೋಗಿ ಬರ್ತಾರೆ. ಅದಾದ ನಂತರ ಅವರಿಗೆ ಗೇಮ್ ಪ್ಲಾನ್ ಗೊತ್ತಾಗಿರುತ್ತೆ. Because big boss Shashi ಅವ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಏನಂತ ಹೇಳಿದ್ರೆ, ನಾನು ಆಚೆ ಹೋದಾಗ ನಂಗೆ ಕೆಲವೊಂದು ಇನ್ಪುಟ್ ಸಿಕ್ತು, ಅದಾದ್ಮೇಲೆ ನನಗೆ ಆಡೋದು ಈಸಿ ಆಯಿತು, ನನಗೆಲ್ಲದೂ ಗೊತ್ತಾಯಿತು. ಸೊ ನಾನು ಆಚೆ ಅವ್ರು ಏನು ಹೇಳಿದ್ರು ಅದನ್ನು ತಿಳ್ಕೊಂಬಂದು ಮನೆಯಲ್ಲಿ ಸ್ಟ್ರಾಟಜಿನ ಪ್ಲಾನ್ ಮಾಡೋದಕ್ಕೆ ಸುಲಭ ಆಯಿತು ಅಂತ ಹೇಳಿ. ಆಮೇಲೆ ಬಿಗ್ ಬಾಸ್ ಕೂಡ ಪುಷ್ ಕೊಡ್ತಾ ಇದ್ದಾರೆ ಸಂಗೀತ ಮತ್ತೆ ಪ್ರತಾಪ್ಗೆ. ಇಷ್ಟು ದಿನ ಪ್ರತ್ತು ಅಂತ ಹೇಳ್ತಾ ಇರಲಿಲ್ಲ, ಆದರೆ ಇವರಿಬ್ರು ಇವಾಗ ಭಾಳ ಚೆನ್ನಾಗಿ ಜೊತೆಯಾಗಿ ಆಡ್ತಾ ಇದ್ದಾರೆ. ಜೊತೆಗೆ ಆ, ಇದೆಲ್ಲ ಒಂದು ಪ್ಲ್ಯಾಂಡು, ಸಂಗೀತ ಮತ್ತೆ ಪ್ರತಾಪ್ನ ಫೈನಲ್ಸ್ಗೆ ತಗೊಬರೋದು ಬಿಗ್ ಬಾಸ್ದೇ ಒಂದು ಪ್ಲಾನ್ ಆಗಿದೆ ಅಂತ ಹೇಳಿ ಸಾಕಷ್ಟು ಕಾಮೆಂಟ್ಸು ಇದ್ರ ಬಗ್ಗೆ. ಯಾಕಂದ್ರೆ ಫೈನಲ್
ಫಸ್ಟು ಶಶಿ ವಿಚಾರ ಹೇಳಿದ್ರಿ, ನನಗೆ ಗೊತ್ತಿಲ್ಲ ಅವ್ರು ಏನು ಹೇಳಿದ್ದಾರೆ ಅಂತ. ಆದರೆ ಶಶಿ ಏನಾರು ಹೊರಗಡೆ ಇನ್ಪುಟ್ ತೊಗೊಂಬಂದು ನನಗೆ ಅದು ಗೆಲ್ಲೋಕೆ ಈಸಿ ಆಯಿತು, ಹೊರಗಡೆ ಇನ್ಪುಟ್ ನನಗೆ ಸಿಕ್ತು ಅಂತ ಹೇಳಿದ್ರೆ ಅದು ಬಿಗ್ ಬಾಸ್ಗೆ ಮಾಡೋದು ಮೋಸ, ದ್ರೋಹ ಆಗುತ್ತೆ ಅದು. ಯಾಕೆಂದರೆ ಹೊರಗಡೆ ವಿಚಾರ ಗೊತ್ತಾಗಬಾರ್ದು, ಗೊತ್ತಾಗದೇ ಇದ್ರೆ ಆಟ. ಶಶಿ ಹಂಗೆ ಹೇಳಿದರೆ ಅದು ತಪ್ಪದು, ಯಾರೇ ಆಗಲಿ ಹಂಗೆ ಹೇಳಬಾರ್ದು ಹೊರಗಡೆ ವಿಚ ಯಾಕೆಂದ್ರೆ ಆಟದ ವೈಖರಿನ ಕ್ವಶನ್ ಮಾಡ್ದಂಗೆ ಆಗುತ್ತೆ. ಅಂದರೆ ಬಿಗ್ ಬಾಸ್ನ ಜಿನ್ನಿನಿಟಿನ ಪ್ರಶ್ನೆ ಪ್ರಶ್ನೆ ಮಾಡ್ದಂಗೆ ಆಗುತ್ತೆ, ಅದರ ಪ್ರಾಮಾಣಿಕತೆನ. ಶಶಿ ಹಂಗೆ ಹೇಳಿಲ್ಲ ಅಂದ್ಕೊಳ್ತೀನಿ, ಅವರು ಕೂಡ ಒಬ್ಬ ವಿನ್ನರ್ ಆಗಿ ಅವ್ರು ಹೇಳಿದರೆ ಅದು ತಪ್ಪದು ಫಸ್ಟ್ ಆಫ್ ಆಲ್. ಯಾಕೆಂದರೆ ಹೊರಗಡೆ ವಿಷಯ ಹೊರಗಡೆ ಹೋಗಿ ಬಂದಮೇಲೆ ನನಗೆ ಅಲ್ಲಿ ಇನ್ಪುಟ್ ಸಿಕ್ತು ಅಂತ ನೀವು ಹೇಳಿದ್ದಕ್ಕೆ ಹೇಳ್ತಾ ಇದ್ದೀನಿ. ಇನ್ಪುಟ್ ಸಿಕ್ತು ಅಂತ ಹೇಳ್ತಾ ಇದ್ದಾರೆ. ಅಕಸ್ಮಾತ್ ಶಶಿ ಅವ್ರಿಗೆ ಮಾತು ಹೇಳಿದ್ರೆ ಹೇಳಿದ್ದಾರೆ ಹೇಳಿದರೆ ಅದು ಶಶಿ ಹೇಳ್ತಾರೆ, ತಪ್ಪದು, ತಪ್ಪು, ಹಂಗೆ ಹೇಳ್ಬಾರ್ದು.
ಹೇಳಿದ್ದಾರೆ ಹೇಳಿದ್ದಾರೆ ಒಂದು ವಿಡಿಯೋದಲ್ಲಿ.
ಒಂದು ಆಟದ ವೈಖರಿನ ಅನುಮಾನದಲ್ಲಿ ನೋಡೋಂಗಾಗುತ್ತೆ. ಬಿಗ್ ಬಾಸ್ನ ಅನುಮಾನಿಸ್ಬಾರ್ದು ಯಾರು, ಹಂಗೆ ಮಾಡಬಾರ್ದು. ಆ್ಯಂಡ್ ಹೊರಗಡೆ ಹೋದ ತಕ್ಷಣ ಇನ್ಪುಟ್ ಸಿಕ್ತು, ನಾವು ಎಲ್ಲೂ ಹೊರಗಡೆ ಹೋಗಲೇ ಇಲ್ಲ, ನಮಗೊಂದು ಇನ್ಪುಟ್ಟು ಸಿಕ್ಕಿಲ್ಲ, ಗೆದ್ಕ ಬರಲ್ವಾ, ಸಾರಿ ಕ್ಷಮಿಸಿ, ಜನ ಗೆಲ್ಲಿಸ್ಲ್ವಾ? ಗೆಲ್ಲೋದಕ್ಕೆ ಮಾನದಂಡ ಗೆದ್ದ ಮೇಲೆ ಏನೇನೋ ಹೇಳೋದು ಅದು ಆದಷ್ಟು ತಪ್ಪು. ಶಶಿ ಹಂಗೆ ಹೇಳಿಲ್ಲ ಅಂತ ನಾನು ನಂಬ್ತೀನಿ. ಶಶಿಗೆ ಆ ಮೆಚುರಿಟಿ ಇದೆ. ಬಟ್ ಹೊರಗಡೆ ಹೋಗಿ ಇನ್ಪುಟ್ ತೊಗೊಂಬಂದು ಗೆದ್ದೆ ಅಂದರೆ ಅದು ನಿಮ್ಮ ಗೆಲುವು ಪ್ರಾಮಾಣಿಕವಾದಲ್ಲ ಅಂತಲೇ ಅರ್ಥ ಆಗುತ್ತೆ. ಹಂಗೆ ಹೇಳಬಾರ್ದು. ಯಾಕೆಂದ್ರೆ ಬಿಗ್ ಬಾಸ್ ಆಟದ ವೈಖರಿನ ಯಾರೇ ಟೀಕ್ಸಿದ್ರು ಅವ್ರನ್ನ ವಿರೋಧಿಸೋದ್ರಲ್ಲಿ ಮೊದಲಿಗ ನಾನಾಗಿರ್ತೀನಿ. ಇಡೀ ರಾಜ್ಯನೇ ತಿರುಗಿ ಬಿದ್ದರೂ ನಾನು ಅಷ್ಟು ಜನನ್ನು ನಾನು ವಿರೋಧಿಸಿ ನಿಂತ್ಕೊಳ್ತೀನಿ, ಅಷ್ಟು ಜನನೂ. ಮೊದಲನೇದು ಅದು ತಪ್ಪು. ಎರಡನೇ ಪ್ರಶ್ನೆ ತಾವು ಕೇಳಿದ್ದು,
ಆ, ಸಂಗೀತ ಮತ್ತೆ ಪ್ರತಾಪ್ಗೆ ಬಿಗ್ ಬಾಸ್ ಪುಷ್ ಕೊಡ್ತಾ ಇದೆ ಅಂತ.
ಇಲ್ಲ ಇಲ್ಲ ಇಲ್ಲ, ಬಿಗ್ ಬಾಸ್ ಯಾರಿಗೂ ಪುಷ್ ಕೊಡಲ್ಲ. ಅಲ್ಲೇನಾಗುತ್ತೆ ಅಂದರೆ ಯಾರು ಲೋ ಆಗಿರ್ತಾರೋ ಆಟದ ವೈಖರಲ್ಲಿ ಅಲ್ಲೊಂದಷ್ಟು ಹಿನ್ನಡೆಗಳಾಗುತ್ತೆ. ಮನ ಮಾನಸಿಕವಾಗಿ ಸೋಲ್ತಾರೆ, ಮಾನಸಿಕವಾಗಿ ಹಿನ್ನಡೆ ಆಗುತ್ತೆ. ಸೊ ಆಗ ಅವ್ರಿಗೊಂಚೂರು ಒಂದು ಎನರ್ಜಿ ಕೊಡೋ ಪ್ರಯತ್ನ ಮಾಡ್ತಾರೆ ಬಿಗ್ ಬಾಸ್. ಅವ್ರ ಪರವಾಗಿ ಒಂಚೂರು ಸಪೋರ್ಟಿವ್ ಆಗಿ ಒಂದು ಸುದೀಪ್ ಅವ್ರು ಬಂದಾಗ ಇಲ್ಲ ಯಾಕೆ ಡಲ್ ಆಗಿದ್ದೀರಾ ಅಂತ ಹೇಳ್ತಾರೆ. ಅದನ್ನು ಪುಷ್ ಕೊಟ್ಟರು, ಅವ್ರನ್ನ ಗೆಲ್ಸಿದ್ರು, ಅವೆಲ್ಲ ತಪ್ಪು. ಆದರೆ ನನಗೆ ಅವ್ರು ಮಾಡಿದ್ರ ಬಗ್ಗೆ ಬೇಜಾರಿಲ್ಲ, ನಂಗೆ ಕೋಪ ಬರ್ತಾ ಇರೋದು ಇದ್ರ ಬಗ್ಗೆ, ಫೇಕ್ ಪ್ರಮೋಷನ್ಸ್ ಬಗ್ಗೆ. ದಯವಿಟ್ಟು ಫೇಕ್ ಪ್ರಮೋಷನ್ಸ್ ನಿಲ್ಲಿಸಿ.